ಶ್ರೀ ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸ್ವಾಮಿಗಳವರು ಆಸ್ಟ್ರೇಲಿಯಾ ದೇಶದ ವಿವಿಧ ಭಾಗಗಳಲ್ಲಿ ನಡೆಯುವ ಬಸವ ಜಯಂತಿ ಸಮಾರಂಭಗಳಲ್ಲಿ ಭಾಗವಹಿಸಲು ಮೇ ಏಳರಂದು ಆಸ್ಟ್ರೇಲಿಯಾ ದೇಶಕ್ಕೆ ಪ್ರಯಾಣ ಬೆಳೆಸಲಿದ್ದು, ಈ ಹಿನ್ನೆಲೆ ನಗರದ ಬಸವತತ್ವ ಪೀಠದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಭಕ್ತರು ಶ್ರೀ ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸ್ವಾಮಿಗಳವರಿಗೆ ಬೀಳ್ಕೊಡುಗೆ ನೀಡಿ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಶ್ರೀ ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸ್ವಾಮಿಯವರು ನಮ್ಮ ನಾಡಿನ ಮತ್ತು ನಮ್ಮ ದೇಶದ ಸಂಸ್ಕೃತಿಯನ್ನು ಜಗತ್ತಿನ ನಾನಾ ದೇಶಗಳಿಗೆ ಪರಿಚಯ ಮಾಡಲು ಹೋಗುತ್ತಿದ್ದು, ಅವರ ಪ್ರಯಾಣ ಸುಖಕರವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
ಬಸವ ತತ್ವ ವಿಚಾರದಲ್ಲೇ ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ಪಡೆದಿರ್ತಕ್ಕಂಥ ನಮ್ಮ ಸ್ವಾಮೀಜಿಯವರು ಆಸ್ಟ್ರೇಲಿಯಾದಲ್ಲಿ ಬಸವ ತತ್ವ ವಿಚಾರವನ್ನ ಪ್ರಚಾರ ಮಾಡ್ಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಅವರು ಈ ಹಿಂದೆ ಎರಡು ವರ್ಷದ ಹಿಂದೆ ಸಾಣೆಹಳ್ಳಿ ಪಂಡಿತಾರಾಧ್ಯ ಸ್ವಾಮೀಜಿಯವರು ಒಂದಷ್ಟು ಭಕ್ತರ ಜೊತೆ ಹೋಗಿ ಅಲ್ಲಿ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದ ವಿಡಿಯೋ ತುಣುಕುಗಳನ್ನ ನಾವೆಲ್ಲ ತುಂಬಾ ಜನ ನೋಡಿದ್ವಿ. ಎಷ್ಟು ಚೆಂದಾಗಿ ಅಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರು, ನಮ್ಮ ದೇಶದವರು ಬಸವ ಜಯಂತಿಯನ್ನ ಎಷ್ಟು ಚೆಂದಾಗಿ ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ರು. ಬಹುಶಃ ಈಗಾಗಲೇ ಬಸವರಾಜಣ್ಣ ಹೇಳ್ದಂಗೆ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ, ನಮ್ಮಲ್ಲಿ ಈ ವಿಚಾರಧಾರೆಗಳು ಕಡಿಮೆ ಆಗ್ತಾ ಇದೆ. ಆದ್ರೆ ಹೊರಗಡೆ ಬಸವಣ್ಣನವರ ವಿಚಾರಕ್ಕೆ ಹೆಚ್ಚು ಗೌರವ ಸಿಗ್ತಾ ಇದೆ. ಈಗ ಲಂಡನ್ನಲ್ಲಿರ್ತಕ್ಕಂಥ ಬಹಳ ಫೇಮಸ್ ರಿವರ್ ಥೇಮ್ಸ್ ನದಿ ದಂಡೆ ಮೇಲೆ ಬಸವಣ್ಣನವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿದ್ದಾರೆ ನಿರ್ಮಾಣ ಮಾಡಿದ್ದಾರೆ ಹಾಗಾಗಿ ಅಲ್ಲಿಗೆ ಇಡೀ ಪ್ರಪಂಚದಲ್ಲೇ ಒಂದು ಮುಂದುವರೆದ ದೇಶಗಳಲ್ಲಿ ಯುನೈಟೆಡ್ ಕಿಂಗ್ಡಮು ಮತ್ತೆ ಅಮೆರಿಕ, ರಷ್ಯಾ ಇಂಥ ದೊಡ್ಡ ಮುಂದುವರೆದ ದೇಶಗಳಲ್ಲಿ ನಮ್ಮ ಏನು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಎಲ್ಲ ಬಸವಾದಿ ಶರಣರಿಗೆ ಸಮ ಸಮಾಜದ ನಿರ್ಮಾಣಕ್ಕೆ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿಯನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಬಸವೇಶ್ವರರ ವಿಚಾರಧಾರೆಗಳು ಹನ್ನೆರಡನೇ ಶತಮಾನದಿಂದ ಈಗ ಇಪ್ಪತ್ತೊಂದನೇ ಶತಮಾನಕ್ಕೂ ಈಗಲೂ ಪ್ರಸ್ತುತ ಅನ್ನೋದು ಎಲ್ರಿಗೂ ಗೊತ್ತಾಗ್ತದೆ.
ಬಸವ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಬಸವ ಭಕ್ತರನ್ನು ಮಾತಾಡಿಸ್ಲಿಕ್ಕೆ ನಮ್ಮ ಗುರುಗಳು ಹೊರಟಿರ್ತಕ್ಕಂಥದ್ದು ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮೆಲ್ಲರಿಗೂ ಕೂಡ ಒಂದು ಖುಷಿಯ ಮತ್ತು ಹೆಮ್ಮೆಯ ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಸಿರಿಗೆರೆಯ ಹಿರಿಯ ಜಗದ್ಗುರುಗಳು ವಚನ ಸಾಹಿತ್ಯವನ್ನು ಬೇರೆ ಬೇರೆ ಭಾಷೆಗಳಲ್ಲಿ ತರ್ಜುಮೆ ಮಾಡಿ ಪ್ರಪಂಚದಾದ್ಯಂತ ಬಸವ ಪ್ರವಚನಗಳನ್ನು ಮತ್ತು ಬಸವ ವಿಚಾರ ಧಾರೆಗಳನ್ನು ಪ್ರಪಂಚದಾದ್ಯಂತ ಅದನ್ನು ಓದಿಸ್ಬೇಕು ಮತ್ತು ಅದನ್ನು ಇರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ನಿರಂತರವಾಗಿ ನಡೀತಾ ಬರ್ತಾ ಇದೆ.
ಪರಮ ಪೂಜ್ಯ ಶ್ರೀ ಮರುಳಸಿದ್ಧ ಸ್ವಾಮೀಜಿಗಳು ಇವತ್ತೇನು ಆಸ್ಟ್ರೇಲಿಯಾಕ್ಕೆ ಪ್ರವಾಸ ಹೋಗ್ತಿದ್ದಾರೆ, ನಮಗೆಲ್ಲರಿಗೂ ತುಂಬ ಒಂದು ಹೆಮ್ಮೆ ಪಡುವಂಥ ವಿಚಾರ. ಏಕೆಂದರೆ ನಮ್ಮ ಗುರುಗಳು ಒಂದು ಆಸ್ಟ್ರೇಲಿಯಾ ಪ್ರವಾಸ ಹೋಗಿ ಅಲ್ಲಿ ಬಸವ ತತ್ವದ ಬಗ್ಗೆ ಒಂದು ಪ್ರಚಾರವನ್ನು ಇಡೀ ಆಸ್ಟ್ರೇಲಿಯಾ ದೇಶದಲ್ಲಿ ಮಾಡ್ತಿದ್ದಾರೆ. ನಮಗೆ ತುಂಬ ಖುಷಿಯಾಗುವಂಥ ವಿಚಾರ. ಇವತ್ತು ಏನು ಮುಂದೆ ಹತ್ತನೇ ತಾರೀಕು ಬಸವ ಜಯಂತಿ ಇದೆ, ನಮ್ಮೆಲ್ಲರಿಗೂ ತಿಳಿದೆ. ಇವತ್ತು ಬಸವ ಜಯಂತಿನೂ ಸಹ ನಾವು Chikmagalur ಇನಲ್ಲಿ ಹೆಚ್ಚು ವಿಜೃಂಭಣೆಯಿಂದ ಆಚರಿಸಬೇಕಾಗತ್ತೆ. ಮತ್ತು ಇವತ್ತು ಬಸವ ಜಯಂತಿ ಶುಭಾಶಯಗಳನ್ನು ಕೋರ್ತಾ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ನಾವೆಲ್ಲರೂ ಸಹ ತುಂಬ ಒಂದು ಖುಷಿ ಪಡೋ ವಿಚಾರವಾಗಿದೆ. ನಾವು ಸಹ ತುಂಬ ಸಂತೋಷವಾಗಿ ಇವತ್ತೇನು ಪರಮ ಪೂಜ್ಯರು ಆಸ್ಟ್ರೇಲಿಯಾ ಪ್ರವಾಸ ಮಾಡ್ತಿದ್ದಾರೆ, ತುಂಬ ಸಂತೋಷವಾಗಿ ನಾವು ಅವರಿಗೆ ಪ್ರವಾಸಕ್ಕೆ ಹೋಗಿ ಬರಲಿ ಅಂತೇಳಿ ನಾನು ಅವರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಶ್ರೀ ಬಸವ ಮರುಳಸಿದ್ದ ಸ್ವಾಮಿಗಳು ಮಾತನಾಡಿ, ನಾನು ಪ್ರಥಮ ಬಾರಿಗೆ ವಿದೇಶ ಪ್ರವಾಸ ಮಾಡುತ್ತಿರುವುದಲ್ಲ, ಬದಲಾಗಿ ಈ ಹಿಂದೆ ಜಗತ್ತಿನ ಅನೇಕ ದೇಶಗಳಿಗೆ ಹೋಗಿ ನಮ್ಮ ನಾಡಿನ ಸಂಸ್ಕೃತಿಯನ್ನು ತಿಳಿಸಿದ್ದೇವೆ ಎಂದು ಹೇಳಿದರು.
ಇದೊಂಥರ ಒಂದು ಭಾವುಕವಾದಂಥ ಒಂದು ಸಂದರ್ಭ ಇದು. ಒಂದು ರೀತಿಯಲ್ಲಿ ನಮಗೆ ಸ್ವಾಮಿಗಳು ಸಮಾಜದ ಮಕ್ಕಳು ಅನ್ನೋದು ಪ್ರೂವ್ ಆಗೋದು ಯಾವಾಗ ಅಂತೇಳಿ ಇಂಥ ಸಂದರ್ಭಗಳಲ್ಲಿ. ಈಗ ನಾವು ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇರೋದು ವಿದೇಶಕ್ಕೆ ಅಂತ ಹೋಗ್ತಿರೋದು ಇದು ಮೊದಲನೇ ದಿನವಲ್ಲ. ಹಿಂದೆ ಒಂಬತ್ತನೇ ಇಸ್ವಿನಲ್ಲಿ ದುಬೈನಲ್ಲಿ ನಡೆದಂಥ ಬಸವ ಜಯಂತಿಗೆ ಹೋಗಿದ್ವಿ. ಅದಾದಮೇಲೆ ಇನ್ನೇನು ಬಿಡಪ್ಪ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಚೀನಾಕ್ಕೆ ಪ್ರವಾಸಕ್ಕೆ ಹೋದ್ವಿ, ಪ್ರವಾಸ ಅಂತೇಳಿ ಹೋಗಿದ್ವಿ ಚೀನಾಕ್ಕೆ. ಅದಾದ ನಂತರ ಹತ್ತೊಂಬತ್ತನೇ ಇಸ್ವಿನಲ್ಲಿ ದುಬೈನಲ್ಲಿ ನಡೆದಂಥ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆಮೇಲೆ ಹಿಂದಿನ ವರ್ಷ ಒಂದು ಗೃಹ ಪ್ರವೇಶಕ್ಕೆ ಅಂತೇಳಿ ಮತ್ತೊಂದು ಸಲ ದುಬೈಗೆ ಹೋಗಿ ಬಂದದ್ದಾಯಿತು. ಇವೆಲ್ಲ ಹಿಂಗೆ ಹೋಗಿದ್ದು ಬಂದದ್ದು ಆಯಿತು.
ಅದೇ ಥರ ಈ ಸರಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ಬಸವ ಜಯಂತಿ ಕಾರ್ಯಕ್ರಮವನ್ನು ತಪಸ್ಸಿನ ರೀತಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾರೆ ಅಂತ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇರುವಂಥದ್ದು ವಿಶೇಷ ಅಂತ ನನ್ನ ಭಾವನೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕಲ್ಮರುಡಪ್ಪ, ಕಾಂಗ್ರೆಸ್ ಮುಖಂಡ ಮಹಡಿಮನೆ ಸತೀಶ್, ಸಾಹಿತಿಗಳಾದ ತಿಪ್ಪೇರುದ್ರಪ್ಪ ಮತ್ತು ಬಸವ ಮರುಳಸಿದ್ದ ಸ್ವಾಮಿಗಳವರ ಅನುಯಾಯಿಗಳು ಉಪಸ್ಥಿತರಿದ್ದರು.